ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ GSH Study Circleಗೆ ಆತ್ಮೀಯವಾದಂಥ ಸ್ವಾಗತ. ಇದು ಮಾರ್ಚ್ ತಿಂಗಳಲ್ಲಿ ಕೇಳಬಹುದಾದಂಥ ಅತ್ಯಂತ ಪ್ರಮುಖ ಪ್ರಚಲಿತ ಘಟನೆಗಳನ್ನು ಇಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗ್ತೀವಿ. ಇದು SDA FDA ಆಗಿರ್ಬೋದು, ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, ಅಥವಾ ಮುಂದೆ ಬರ್ತಕ್ಕಂಥ PDO ಪರೀಕ್ಷೆಗಳಿಗೆ ಆಗಿರ್ಬೋದು. ಪ್ರಚಲಿತ ವಿದ್ಯಮಾನ ಅಂತಕ್ಕಂಥದ್ದು PC ಹಿಡ್ಕೊಂಡು DCವರೆಗೆ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿಯೂ ಕೂಡ ಪ್ರಶ್ನೆಗಳು ಬರುತ್ತವೆ ಅಂತಕ್ಕಂಥದ್ದು. ಅದಕ್ಕೋಸ್ಕರ ಪ್ರಶ್ನೆಗಳ ಆಳ ಅಗಲ ಇಂಪಾರ್ಟೆಂಟ್ ಆಗಿರ್ತದೆ, ಪ್ರಶ್ನೆಗಳು ಇಂಪಾರ್ಟೆಂಟ್ ಆಗಿರ್ತವೆ, ಕೊನೆ ತನಕ ನೋಡಿ ಅಂತಕ್ಕಂಥದ್ದು. ಮಾರ್ಚ್ 2024ರಲ್ಲಿ ಮೇರಿಲ್ಯಾಂಡ್ನ ಬಾಲ್ಟಿಮೋರ್ನಲ್ಲಿರುವ ಫ್ರಾನ್ಸಿಸ್ ಕ್ಯಾಟಿ ಕೀ ಸೇತುವೆಯ ಕುಸಿಯಲು ಮುಖ್ಯ ಕಾರಣ ಏನು ಅಂತಕ್ಕಂಥದ್ದು. ಇಲ್ಲಿ ಇದಕ್ಕೆ ಕಾರಣ ಏನು ಅಂತಕ್ಕಂಥದ್ದು ಇಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಮೊದಲನೇದಾಗಿ ಭೂಕಂಪ, ಸರಕು ಹಡಗುಗಳ ಡಿಕ್ಕಿ ಆಗಿರ್ಬೋದು, ಅಥವಾ ರಚನಾತ್ಮಕ ವೈಫಲ್ಯ ಕಾರಣನೋ, ಅಥವಾ ಅಧಿಕ ಗಾಳಿಯಿಂದ ಕಾರಣವಾಗಿತ್ತು ಅಂತಕ್ಕಂಥದ್ದು ಇಲ್ಲಿ ಪ್ರಶ್ನೆಗಳು ಕೇಳ್ತಕ್ಕಂಥದ್ದು. ಮುಖ್ಯವಾಗಿ ನೋಡ್ತಾ ಹೋಗ್ತೀವಿ, ಇದು 2024ರಲ್ಲಿ ಸಂಭವಿಸಿರ್ತಕ್ಕಂಥ ಸಮುದ್ರಯಾನದಲ್ಲಿ ಅಪಘಾತವಾಗಿದೆ. ಇದು ಪ್ರಮುಖವಾಗಿ ಮೇನಾಗಿ ಕೇಳ್ತಕ್ಕಂಥದ್ದು PSI ಪರೀಕ್ಷೆಯಲ್ಲಿ ಪ್ರಬಂಧ ಬರೆಯಿರಿ ಅಂತಕ್ಕಂಥದ್ರಲ್ಲಿ ಪ್ರಶ್ನೆ ಬರ್ಬೋದು, ಅಥವಾ KSನಲ್ಲಿ ಕೂಡ ಪ್ರಶ್ನೆ ಬರ್ಬೋದು ಅಂತಕ್ಕಂಥದ್ದು. ಯಾವುದು ಇದು? ಮೇರಿಲ್ಯಾಂಡ್ನ ಬಾಲ್ಟಿಮೋರ್ನಲ್ಲಿ ಸಂಭವಿಸಿರ್ತಕ್ಕಂಥ ಹಡಗು ದುರಂತ ಅಂತಕ್ಕಂಥ ಅಥವಾ ಸೇತುವೆಗೆ ಡಿಕ್ಕಿಯಾಗಿರಲು ಕಾರಣ ಏನು ಅಂತಕ್ಕಂಥದ್ದು ಇಲ್ಲಿ ಮುಖ್ಯ ಒಂದು ವಿಷಯ ವಸ್ತು ಆಗಿರ್ತದೆ. ಅದ್ರ ಬಗ್ಗೆ ಯಾರಾದರೂ PSI ಮತ್ತು KSಗೆ ತಯಾರಿ ನಡೆಸ್ತಾ ಇದ್ದರೆ ಈ ಒಂದು ವಿಷಯದ ಮೇಲೆ ನೀವು ಫೋಕಸ್ ಮಾಡ್ತಕ್ಕಂಥದ್ದು ಅತ್ಯಂತ ಮುಖ್ಯವಾಗಿರ್ತದೆ ಅಂತಕ್ಕಂಥದ್ದು. ಈ ಒಂದು ಪ್ರಶ್ನೆಗೆ ಕಾರಣವನ್ನು ತಿಳ್ಕೊಳ್ಳೋದಾದರೆ ಬಿ ಆಯ್ಕೆ ಸರಿಯಾಗಿರ್ತಕ್ಕಂಥದ್ದು. ಇಲ್ಲಿ ಸರಕು ಹಡಗು ಏನಾಗಿರ್ತದೆ, ಡಿಕ್ಕಿ ಆಗಿರ್ತಕ್ಕಂಥದ್ದು, ಸೇತುವೆಗೆ ಡಿಕ್ಕಿ ಆಗಿರೋದ್ರಿಂದ ಸುಮಾರು 22 ಜನಕ್ಕೆ ಹಾನಿಯನ್ನು ಉಂಟು ಮಾಡಿರ್ತಕ್ಕಂಥದ್ದು. ಇದರಲ್ಲಿ 4 ಜನರನ್ನು ರಕ್ಷಣೆ ಮಾಡಲಾಗಿದೆ ಅಂತಕ್ಕಂಥದ್ದು ಸುದ್ದಿ ಮೂಲಕ ತಿಳಿದು ಬಂದಿರುತ್ತದೆ. ಮುಖ್ಯವಾಗಿ ಎಲ್ಲಿಂದ ಎಲ್ಲಿಗೆ ಹೊರಟಿತ್ತು ಅಂತಕ್ಕಂಥದ್ದು, ಈ ಒಂದು ಮೇರಿಲ್ಯಾಂಡ್ ಸಂಭವಿಸಿರ್ತಕ್ಕಂಥ ಒಂದು ಹಡಗು ಯಾವ ಕಡೆ ಪ್ರಯಾಣ ಬೆಳೆಸಿತ್ತು ಅಂತಕ್ಕಂಥದ್ದು ಬಾಲ್ಟಿಮೋರ್ ಬಂದರಿನಿಂದ. ಎಸ್ ನೋಡ್ತೀರಿ, ಬಾಲ್ಟಿಮೋರ್ ಬಂದರಿನಿಂದ ಇಲ್ಲಿ ನೋಡ್ತಾ ಕಾಣಿಸ್ತಾ ಇದೆ, ಬಾಲ್ಟಿಮೋರ್ ಬಂದರಿಂದ ಶ್ರೀಲಂಕಾದ ಕೊಲಂಬೋಗೆ. ಎಸ್ ನೋಡ್ತಾ ಹೋಗ್ತೀವಿ, ಶ್ರೀಲಂಕಾದ ಕೊಲಂಬೋಗೆ ಪ್ರಯಾಣ ಬೆಳೆಸಿತ್ತು ಈ ಹಡಗು, ಕೊಲಂಬೋಗೆ ಪ್ರಯಾಣ ಬೆಳೆಸಿತ್ತು. ಆ ಸಂದರ್ಭದಲ್ಲಿ ಸೇತುವೆಯ ಕಂಬಕ್ಕೆ ಡಿಕ್ಕಿ ಹೊಡೆದಿದೆ ಅಂತಕ್ಕಂಥದ್ದು. ಇದರಲ್ಲಿ ಸುಮಾರು 22 ಜನ ಭಾರತೀಯರು ಇದ್ದರು ಅಂತಕ್ಕಂಥದ್ದು ವಿಷಾದಕಾರಿ ಸಂಗತಿಯಾಗಿದೆ. ಈ ಒಂದು ಸೇತುವೆ ಅಂತಕ್ಕಂಥದ್ದು ಯಾವ ವರ್ಷ ಸ್ಥಾಪನೆಯಾಗಿತ್ತು ಅಂತಕ್ಕಂಥದ್ದು ಕೂಡ ಮುಖ್ಯ ಆಗಿರ್ತದೆ. 1970ರಲ್ಲಿ ಈ ಸೇತುವೆ ಸ್ಥಾಪನೆಯಾಗಿತ್ತು. ಫ್ರಾನ್ಸಿಸ್ ಕೀ ಸೇತುವೆ ಅಂತೇಳಿ ಇದರ ಹೆಸರಾಗಿದೆ. ಮುಖ್ಯವಾಗಿ ಇಲ್ಲಿ 2-3 ಪ್ರಶ್ನೆಗಳು ರೈಸ್ ಆಗ್ತಕ್ಕಂಥದ್ದು.
ಮ್ಯಾರಿಲ್ಯಾಂಡ್ ಬಾಲ್ಟಿಮೋರ್ನಲ್ಲಿ ಫ್ರಾನ್ಸಿಸ್ ಸ್ಕಾಟ್ ಕೀ ಸೇತುವೆ ಕುಸಿಯಲು ಕಾರಣವೇನು ಅಂತಕ್ಕಂಥ ಒಂದು ಪ್ರಶ್ನೆ ಆದರೆ, ಈ ಒಂದು ಹಡಗು ಯಾವ ಕಡೆ ಪ್ರಯಾಣ ಬೆಳೆಸಿತ್ತು ಅಂತಕ್ಕಂಥದ್ದು ಒಂದಾಗುತ್ತೆ. ಇದರಲ್ಲಿ ಎಷ್ಟು ಜನ ಭಾರತೀಯರಿದ್ದರು ಅಂತಕ್ಕಂಥದ್ದು, ಅಥವಾ ಈ ಸೇತುವೆ ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು ಅಂತಕ್ಕಂಥ ಹಿನ್ನೆಲೆ ಬಗ್ಗೆಯೂ ಕೂಡ ಪ್ರಶ್ನೆಗಳಾಗ್ತಕ್ಕಂಥದ್ದು. ಯಾವುದೇ ಪ್ರಶ್ನೆ ಬಂದರೂ ಕೂಡ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಿಮ್ಮ ಹತ್ರ ಇದ್ದರೆ ಯಾವುದೇ ಪ್ರಶ್ನೆ ಕೂಡ ಮಿಸ್ ಆಗಂಗಿಲ್ಲ. ನೀವು ಯಾವುದೇ ಒಂದು ಚಿಕ್ಕ ಒಂದು ಹುದ್ದೆಗೆ ಪ್ರಯತ್ನ ಪಡ್ತಾ ಇದ್ದರೂ ಕೂಡ ದೊಡ್ಡದಾಗಿ ಅಭ್ಯಾಸ ಮಾಡಬೇಕಾಗತ್ತೆ. ನಾವು PSI level ಅಥವಾ PCಗೆ ತಯಾರು ಮಾಡ್ತಾಯಿದ್ರೆ PSI ಲೆವೆಲ್ನಲ್ಲಿ ಅಭ್ಯಾಸ ಮಾಡಬೇಕಾಗಿರ್ತಕ್ಕಂಥದ್ದು ಮುಖ್ಯ ಆಗಿರ್ತದೆ. ಯಾಕಂದರೆ ನಾವು PSI ಲೆವೆಲ್ನಲ್ಲಿ ಅಧ್ಯಯನ ಮಾಡಿದ್ರೆ PC ಆರಾಮಾಗಿ ಪಾಸ್ ಆಗಬಹುದು ಅಂತಕ್ಕಂಥದ್ದು. ಅಂದರೆ ಇವಾಗ ಈಗ ಸಂಭವಿಸಿರ್ತಕ್ಕಂಥ 2024ರಲ್ಲಿ ಸಮುದ್ರಯಾನದಲ್ಲಿ ಅಪಘಾತಗಳ ಬಗ್ಗೆ ಅಧ್ಯಯನ ಮಾಡಿದ್ರೆ ಅದು ಒಂದು PC level ಪ್ರಶ್ನೆ ಪತ್ರಿಕೆಯಲ್ಲಿ ಡೈರೆಕ್ಟ್ ಪ್ರಶ್ನೆ ಬರ್ತಕ್ಕಂಥದ್ದು. ನೀವು ಏನು ಮಾಡಿರ್ತೀರಿ, PSI ಹುದ್ದೆಗೆ ಸಂಬಂಧಪಟ್ಟಂತೆ ಆಳವಾಗಿ ಅಭ್ಯಾಸ ಮಾಡಿದರೆ ಅದರ ಸಂಪೂರ್ಣವಾದಂಥ ಮಾಹಿತಿ ನಿಮ್ಮ ಬಗ್ಗೆ ನಿಮ್ಮಲ್ಲಿರುತ್ತೆ. ಅದರ ಬಗ್ಗೆ ಯಾವುದೇ ಸಂಶಯ ಬೇಡ. ನೀವು ಯಾವುದೇ ಒಂದು ತಯಾರಿ ನಡೆಸ್ತಾ ಇದ್ದರೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಕಲೆ ಹಾಕಿರಿ ಅಂತಕ್ಕಂಥದ್ದು. ಒಂದು ಪ್ರಶ್ನೆ ಬಂದರೆ ಅದರ ಸುತ್ತಮುತ್ತಲಿನ ಆಯಾಮವನ್ನು ಕೆಲವೊಂದು ಸಂದರ್ಭದಲ್ಲಿ ಹೇಳ್ತಾರೆ 360 ಆಯಾಮದಲ್ಲಿ ನಾವು ಆ ಪ್ರಶ್ನೆಯನ್ನು ನೋಡಬೇಕಾಗುತ್ತೆ. ಅದನ್ನು ನೀವು ಗಮನದಲ್ಲಿ ಇಟ್ಕೊಂಡು ಅಭ್ಯಾಸ ಮಾಡಿದರೆ ಯಾವುದೇ ಪ್ರಶ್ನೆ ಕೇಳಿದ್ರೂ ಕೂಡ ಆ ಪ್ರಶ್ನೆ ನೀವು ಉತ್ತರಿಸಬಹುದು ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಹುರನ್ ಗ್ಲೋಬಲ್ ರಿಚ್ ಲಿಸ್ಟ್ 2024ರ ಪ್ರಕಾರ ವಿಶ್ವದ ಅತ್ಯಂತ ಶ್ರೀಮಂತ ವ್ಯಕ್ತಿ ಎಂಬ ಬಿರುದು ಯಾರು ಪಡೆದಿದ್ದಾರೆ ಅಂತಕ್ಕಂಥದ್ದು. 2024ರಲ್ಲಿ ಹುರನ್ ಗ್ಲೋಬಲ್ ರಿಚ್ ಲಿಸ್ಟ್ ಅಂತಕ್ಕಂಥ ಅತ್ಯಂತ ಶ್ರೀಮಂತರ ಪಟ್ಟಿ ಅಂತಕ್ಕಂಥದ್ದು ಯಾವ ಸಂಸ್ಥೆ ಬಿಡುಗಡೆ ಮಾಡ್ತದೆ ಅಂದರೆ ಹುರನ್ ಗ್ಲೋಬಲ್ ರಿಚ್ ಲಿಸ್ಟ್ ಅಂತಕ್ಕಂಥದ್ದು ಬಿಡುಗಡೆ ಮಾಡುತ್ತೆ. ಇದರ ವಿಷಯಕ್ಕೆ ಸಂಬಂಧಪಟ್ಟಂತೆ ಯಾವ ವ್ಯಕ್ತಿ ವಿಶ್ವದಲ್ಲಿ ಅತ್ಯಂತ ಶ್ರೀಮಂತ ವ್ಯಕ್ತಿ ಅಂತಕ್ಕಂಥದ್ದು ನಾವು ಗುರುತಿಸಬೇಕಾಗುತ್ತೆ. ಇದು ಅಂತಾರಾಷ್ಟ್ರೀಯ ಪ್ರಚಲಿತ ವಿದ್ಯಮಾನಗಳಲ್ಲಿ ಕೇಳ್ತಕ್ಕಂಥ ಪ್ರಶ್ನೆಯಾಗಿದೆ. ಮೊದಲನೇದಾಗಿ ಅರ್ನಾಲ್ಟ್ ಅಂತಕ್ಕಂಥವ್ರು, ಜೆಫ್ ಬೆಜೋಸ್, ಎಲನ್ ಮಸ್ಕ್ ಮತ್ತು ಮುಖೇಶ್ ಅಂಬಾನಿ ಅಂತಕ್ಕಂಥದ್ದು ಇಲ್ಲಿ ಆಯ್ಕೆಗಳಿದ್ದಾವೆ. ಮುಖ್ಯವಾಗಿ ನಾವು ನೋಡ್ತಾ ಹೋಗ್ತೀವಿ ಈ ಒಂದು ಪ್ರಶ್ನೆಗೆ ಹುರನ್ ಗ್ಲೋಬಲ್ ರಿಚ್ ಲಿಸ್ಟ್ ಅಂತಕ್ಕಂಥದ್ರಲ್ಲಿ ಆಯ್ಕೆಯಾಗಿರ್ತಕ್ಕಂಥ ವ್ಯಕ್ತಿ ಎಲನ್ ಮಸ್ಕ್ ಅಂತಕ್ಕಂಥವ್ರು. ವಿಶ್ವದಲ್ಲೇ ಅತ್ಯಂತ ಶ್ರೀಮಂತ ವ್ಯಕ್ತಿಗಳಲ್ಲಿ ಇವರು ಪ್ರಥಮರು ಅಂತಕ್ಕಂಥದ್ದು. ಅತ್ಯಂತ ಹೆಚ್ಚು ಮೌಲ್ಯಯುತವಾದ ಆ ಒಂದು ಆಸ್ತಿಯನ್ನು ಹೊಂದಿರತಕ್ಕಂಥವರಲ್ಲಿ ಅತ್ಯಂತ ಶ್ರೀಮಂತರ ಪಟ್ಟಿಯಲ್ಲಿ ಇವರು ಮೊದಲ ಸ್ಥಾನದಲ್ಲಿರ್ತಾರೆ ಅಂತಕ್ಕಂಥದ್ದು. ಮುಖ್ಯವಾಗಿ ನೋಡ್ತೀವಿ, ಏಷ್ಯಾದ ಅತ್ಯಂತ ಶ್ರೀಮಂತರ ವಿಶ್ವದಲ್ಲೇ ತಗೊಂಡ್ರೆ ಎಲನ್ ಮಸ್ಕ್ ಬರ್ತಾರೆ. ಅದೇ ರೀತಿ ಏಷ್ಯಾ ಖಂಡದಲ್ಲೇ ಅತ್ಯಂತ ಶ್ರೀಮಂತ ವ್ಯಕ್ತಿ ಅಂದರೆ ಅದು ಮುಖೇಶ್ ಅಂಬಾನಿ ಅಂತಕ್ಕಂಥವ್ರು. ಪ್ರಮುಖವಾಗಿ ಈ ಎರಡು ಅಂಶಗಳನ್ನು ನೆನಪಿನಾಗ ಇಟ್ಕೊಳ್ಳಿ. ವಿಶ್ವದಲ್ಲೇ ಅತ್ಯಂತ ಶ್ರೀಮಂತ ವ್ಯಕ್ತಿ ಅಂತ ಕೇಳಿದ್ರೆ ಎಲಾನ್ ಮಸ್ಕ್ ಅಂತ ಹಾಕಬೇಕಾಗತ್ತೆ. ಅದೇ ರೀತಿ ಏಷ್ಯಾ ಖಂಡದಲ್ಲೇ ಅತ್ಯಂತ ಶ್ರೀಮಂತ ವ್ಯಕ್ತಿ ಅಂತ ಕೇಳಿದ್ರೆ ಅದು ಮುಖೇಶ್ ಅಂಬಾನಿ ಅಂತಕ್ಕಂಥದ್ದು ಸರಿ ಉತ್ತರವಾಗಿರುತ್ತೆ. ಮುಂದೆ ನೋಡ್ತಾ ಹೋಗೋಣ. ಅದೇ ರೀತಿ ಆ ಒಂದು ವಿಷಯದ ಮೇಲೆ ಕೂಡ ಪ್ರಶ್ನೆಗಳು ಹೇಗೆ ಬರ್ತವೆ ಅಂತಕ್ಕಂಥದ್ದು ಇಲ್ಲಿ ನೋಡ್ತಾ ಹೋಗ್ತೀವಿ. ಮತ್ತೆ ಅದೇ ಒಂದು ಪ್ರಶ್ನೆ ರಿಪೀಟ್ ಆಗಿರ್ತಕ್ಕಂಥದ್ದು. ಹುರನ್ ಗ್ಲೋಬಲ್ ರಿಚ್ ಲಿಸ್ಟ್ 2024ರ ಪ್ರಕಾರ ಏಷ್ಯಾ ಖಂಡದಲ್ಲೇ, ಇಲ್ಲಿ ನೋಡಿ, ಏಷ್ಯಾ ಖಂಡದಲ್ಲೇ ಅತ್ಯಂತ ಶ್ರೀಮಂತ ವ್ಯಕ್ತಿ. ಆವಾಗಲೇ ನೋಡ್ತೀವಿ ವಿಶ್ವದಲ್ಲೇ ಅತ್ಯಂತ ಶ್ರೀಮಂತ ವ್ಯಕ್ತಿ ಅಂತಕ್ಕಂಥದ್ದು. ಇಲ್ಲಿ ಏಷ್ಯಾ ಖಂಡದಲ್ಲೇ ಅತ್ಯಂತ ಶ್ರೀಮಂತ ವ್ಯಕ್ತಿ ಅಂತಕ್ಕಂಥ ಬಿರುದು ಯಾರು ಪಡೆದುಕೊಂಡಿದ್ದಾರೆ ಅಂತಕ್ಕಂಥದ್ದು ನೋಡ್ತಾ ಹೋಗ್ತೀವಿ. ಸಿ ಆಯ್ಕೆ ಸರಿಯಾಗಿರ್ತಕ್ಕಂಥದ್ದು ಮುಖೇಶ್ ಅಂಬಾನಿ ಅವರು ಏಷ್ಯಾ ಖಂಡದಲ್ಲಿ ಅತ್ಯಂತ ಶ್ರೀಮಂತ ವ್ಯಕ್ತಿ ಅಂತಕ್ಕಂಥ ಬಿರುದನ್ನು ಪಡೆದುಕೊಂಡಿದ್ದಾರೆ ಅಂತಕ್ಕಂಥದ್ದು. ಇಲ್ಲಿ ಎಷ್ಟು 3079 ಜನರನ್ನು ಈ ಒಂದು ಹುರನ್ ಗ್ಲೋಬಲ್ ರಿಚ್ ಲಿಸ್ಟ್ನಲ್ಲಿ ಆಯ್ಕೆ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಅತ್ಯಂತ ಶ್ರೀಮಂತ ವ್ಯಕ್ತಿ ಅಂತಕ್ಕಂಥದ್ದು ಎಲನ್ ಮಸ್ಕ್ ಅವರು ಪಡ್ಕೊಂಡ್ರೆ, ಏಷ್ಯಾ ಖಂಡದಲ್ಲಿ ಅತ್ಯಂತ ಶ್ರೀಮಂತ ವ್ಯಕ್ತಿ ಮುಖೇಶ್ ಅಂಬಾನಿಯವರಾಗಿರ್ತಾರೆ ಅಂತಕ್ಕಂಥದ್ದು. ಇಷ್ಟು 3279 ಪ್ರಮುಖ ಉದ್ಯಮಿಗಳನ್ನು ಪರಿಗಣನೆ ತೆಗೆದುಕೊಂಡಾಗ ವಿಶ್ವದಲ್ಲೇ ಎಲನ್ ಮಸ್ಕ್ ಆದರೆ ಏಷ್ಯಾ ಖಂಡದಲ್ಲೇ ಮುಖೇಶ್ ಅಂಬಾನಿ ಅಂತಕ್ಕಂಥ ಪರೀಕ್ಷಾ ದೃಷ್ಟಿಕೋನದಿಂದ ಇವರಿಬ್ಬರು ವ್ಯಕ್ತಿಗಳು ಪ್ರಮುಖ ಪಾತ್ರ ವಹಿಸ್ತಾರೆ ಅಂತಕ್ಕಂಥದ್ದು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಮುಂದೆ ನೋಡ್ತಾ ಹೋಗೋಣ. ಒದಗಿಸಿದ ಮಾಹಿತಿ ಪ್ರಕಾರ ಬೀಜಿಂಗನ್ನು ಹಿಂದಿಕ್ಕಿ ಮೊದಲ ಬಾರಿಗೆ ಏಷ್ಯಾದ ಬಿಲಿಯನಿಯರ್ ರಾಜಧಾನಿಯ ಆದ ನಗರ ಯಾವುದು ಅಂತಕ್ಕಂಥದ್ದು. ಎಸ್, ನೋಡ್ತಾ ಹೋಗ್ತೀವಿ. ಇವಾಗೇನು ನೋಡ್ತೀವಿ, ಎರಡು ಪ್ರಶ್ನೆಗಳು ಅದಕ್ಕೆ ರಿಲೇಟ್ ಆಗಿರ್ತಕ್ಕಂಥ ಮೂರನೇ ಪ್ರಶ್ನೆ ಆಗಿರ್ತದೆ. ಮೊದಲ ಬಾರಿಗೆ ಹಿಂದಿಕ್ಕಿರ್ತಕ್ಕಂಥ ಭಾರತದ ಮೊದಲ ನಗರ, ಏಷ್ಯಾದಲ್ಲೇ ಬಿಲಿಯನಿಯರ್ ರಾಜಧಾನಿ ಅಂತೇಳಿ ಕರೆಸಿಕೊಳ್ಳತಕ್ಕಂಥ ನಗರ ಯಾವುದು ಅಂತಕ್ಕಂಥದ್ದು. ಇಲ್ಲಿ ನೋಡಿರಿ, ಪ್ರಮುಖವಾಗಿ ಬಿಲಿಯನಿಯರ್ ನಗರ ಅಂತಕ್ಕಂಥದ್ದು, ಬಿಲಿಯನಿಯರ್ ರಾಜಧಾನಿ ಅಂತೇಳಿ ಕರೆಸಿಕೊಳ್ತಕ್ಕಂಥ ಮುಂಚೆ ಯಾವುದಕ್ಕಿತ್ತು? ಚೀನಾದ ಬೀಜಿಂಗ್ನಲ್ಲಿ. ಚೀನಾದ ಬೀಜಿಂಗ್ನಿಗೆ ಆ ಒಂದು ಹೆಸರನ್ನಿತ್ತು. ಇವು ಪ್ರಸ್ತುತ ಯಾವ ನಗರವನ್ನು ಆ ಒಂದು ಪ್ರಶಸ್ತಿ ಅಂದರೆ ಆ ಒಂದು ಬಿಲಿಯನಿಯರ್ ರಾಜಧಾನಿ ಅಂತಕ್ಕಂಥ ಹೆಸರನ್ನು ಪಡೆದುಕೊಂಡಿದೆ ಅಂತಕ್ಕಂಥದ್ದು. ಶಾಂಘೈ, ಮುಂಬೈ, ಟೋಕಿಯೋ, ಸಿಯೋ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಎಸ್, ಭಾರತ ದೇಶದ ಮುಂಬೈ ನಗರವನ್ನು ಪ್ರಸ್ತುತ 2024ನೇ ವರ್ಷದಲ್ಲಿ ಏನು ಮಾಡ್ತಾರೆ, ಬಿಲಿಯನಿಯರ್ ರಾಜಧಾನಿ ಅಂತೇಳಿ ಮುಂಬೈ ನಗರಕ್ಕೆ ಕರೆಯಲಾಗುತ್ತದೆ. ಮುಂಚೆ ಎಲ್ಲ ಬೀಜಿಂಗ್ನ ಚೀನಾದ ಒಂದು ನಗರವಾಗಿರ್ತಕ್ಕಂಥ ಬೀಜಿಂಗನ್ನು ಈ ಒಂದು ಬಿಲಿಯನಿಯರ್ ರಾಜಧಾನಿ ಅಂತ ಕರೆಯಲಾಗಿತ್ತು. ಪ್ರಸ್ತುತ ಆ ಒಂದು ಕಿರುಹೊತ್ತಿಗೆ ಅಥವಾ ಒಂದು ಕೀರ್ತಿಯನ್ನು ಭಾರತದ ಮುಂಬೈ ನಗರ ಪಡೆದುಕೊಂಡಿದೆ ಅಂತಕ್ಕಂಥದ್ದು ಗಮನಿಸಬಹುದು. ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. ಮಾದರಿ ನೀತಿ ಸಂಹಿತೆಯನ್ನು ಉಲ್ಲಂಘನೆಯ ವರದಿ ಮಾಡಲು ಬಳಸಲಾಗುವ ಭಾರತದ ಚುನಾವಣಾ ಆಯೋಗದ ಅಪ್ಲಿಕೇಶನ್ನ ಹೆಸರು ಏನು ಅಂತಕ್ಕಂಥದ್ದು 2024ರಲ್ಲಿ ಪ್ರಮುಖವಾಗಿ ಈ ಪ್ರಶ್ನೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಬಹುದು ಅಂತಕ್ಕಂಥದ್ದು. ಏನು, ಮಾದರಿ ನೀತಿ ಸಂಹಿತೆಯನ್ನು ಉಲ್ಲಂಘನೆ ಆದಲ್ಲಿ ಯಾವುದೇ ವ್ಯಕ್ತಿಯಾಗಿರಬಹುದು ಚುನಾವಣಾ ಆಯೋಗಕ್ಕೆ ಒಂದು ಕಂಪ್ಲೇಂಟನ್ನು ಸಲ್ಲಿಸಬಹುದು ಅಂತಕ್ಕಂಥದ್ದು. ಆ ಒಂದು ಕಂಪ್ಲೇಂಟನ್ನು ಸಲ್ಲಿಸಬೇಕಾದ್ರೆ ಒಂದು ಅಪ್ಲಿಕೇಶನ್ನ ಬಿಡುಗಡೆ ಮಾಡಿದೆ ಚುನಾವಣಾ ಆಯೋಗ ಅಂತಕ್ಕಂಥದ್ದು. ಆ ಅಪ್ಲಿಕೇಶನ್ನ ಹೆಸರು ಏನಂತಕ್ಕಂಥದ್ದು ನಾವು ಗುರುತಿಸಬೇಕಾಗುತ್ತೆ. ಆಯ್ಕೆ 1 ಸಿ ಟ್ರ್ಯಾಕ್, ಸಿ ವಿಜಿಲ್ ಅಂತಕ್ಕಂಥದ್ದು, ಅಥವಾ ಸಿ ರಿಪೋರ್ಟ್, ಸಿ ಎಲೆಕ್ಟ್ ಅಂತಕ್ಕಂಥದ್ದು ಇಲ್ಲಿ ಆಯ್ಕೆಗಳನ್ನು ಕೊಡಲಾಗಿದೆ. ಪ್ರಮುಖವಾಗಿ ಈ ಪ್ರಶ್ನೆಗೆ ನಾವು ಉತ್ತರವನ್ನು ನೋಡೋದಾದರೆ ಎಸ್, ಆಯ್ಕೆ ಬಿ ಸರಿಗಿರ್ತಕ್ಕಂಥದ್ದು, ಸಿ ವಿಜಿಲ್ ಅಂತಕ್ಕಂಥದ್ದು ಚುನಾವಣಾ ಆಯೋಗ ಬಿಡುಗಡೆ ಮಾಡಿರ್ತಕ್ಕಂಥ ಒಂದು ಅಪ್ಲಿಕೇಶನ್ ಆಗಿದೆ. ನೀತಿ ಸಂಹಿತೆ ಯಾವುದೇ ವ್ಯಕ್ತಿ ಉಲ್ಲಂಘನೆ ಆಗಿದ್ದರೆ ಆ ವ್ಯಕ್ತಿ ವಿರುದ್ಧ ನಾವು ಕಂಪ್ಲೇಂಟನ್ನು ರೈಸ್ ಮಾಡಬಹುದು ಅಂತಕ್ಕಂಥದ್ದು. ಚುನಾವಣಾ ಆಯೋಗಕ್ಕೆ ನೀವು ಕಂಪ್ಲೇಂಟ್ ಮಾಡಿದ್ದ 100 ನಿಮಿಷದ ಒಳಗೆ, ಎಷ್ಟು 100 ನಿಮಿಷದ ಒಳಗೆ ಕ್ರಮವನ್ನು ಕೈಗೊಳ್ಳತಕ್ಕಂಥ ತುರ್ತು ಒಂದು ಪರಿಹಾರವನ್ನು ಕೈಗೊಳ್ಳತಕ್ಕಂಥ ಒಂದು ವ್ಯವಸ್ಥೆ ಚುನಾವಣಾ ಆಯೋಗ ಕೈಗೊಂಡಿದೆ ಅಂತೇಳಿ ಹೇಳಬಹುದಾಗಿದೆ. ಮುಂದಿನ ಒಂದು ಪ್ರಶ್ನೆ ನೋಡ್ತಾ ಹೋಗೋಣ. ಗಾಜಾದಲ್ಲಿ ತಕ್ಷಣದ ಕದನ ವಿರಾಮಕ್ಕಾಗಿ ವಿಶ್ವಸಂಸ್ಥೆ ಭದ್ರತಾ ಮಂಡಳಿ ಮಾರ್ಚ್ 25, 2024ರಂದು ನಿರ್ಣಯವನ್ನು ಅಂಗೀಕರಿಸಿತು. ಸಂಘರ್ಷದಲ್ಲಿ ಯಾವ ದೇಶಗಳು ಭಾಗಿಯಾಗಿವೆ ಅಂತಕ್ಕಂಥದ್ದು. ಗಾಜಾ ಅಂತಕ್ಕಂಥದ್ದು ಪ್ರಮುಖವಾಗಿ ಗಮನಿಸಬಹುದು ನೀವು ಇಲ್ಲಿ. ಗಾಜಾ ಅಂತಕ್ಕಂಥದ್ದು ತಕ್ಷಣ ಕದನ ವಿರಾಮ ಘೋಷಣೆಗಾಗಿ ವಿಶ್ವಸಂಸ್ಥೆ ಮಧ್ಯಸ್ಥಿಕೆಯನ್ನು ವಹಿಸಿಕೊಳ್ತದೆ. ಆ ಒಂದು ಯಾವ ಎರಡು ದೇಶಗಳು ಕದನದಲ್ಲಿ ಭಾಗಿಯಾಗಿದ್ದವು ಅಂತಕ್ಕಂಥದ್ದು ನಾವು ಇಲ್ಲಿ ಪ್ರಶ್ನೆಗೆ ಉತ್ತರಿಸಬೇಕಾಗತ್ತೆ. ಮೊದಲನೇದಾಗಿ ಇಸ್ರೇಲ್ ಈಜಿಪ್ಟ್ ಅಂತಕ್ಕಂಥದ್ದು, Israel Jordan, Israel Palestine, Israel Lebanon ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ.
ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು. ಇಸ್ರೇಲ್ ಮತ್ತು ಪ್ಯಾಲೆಸ್ತೈನರ ನಡುವೆ ಈ ಒಂದು ಗಾಜಾದಲ್ಲಿ ಒಂದು ಕದನಗಳನ್ನು ನಡೀತಕ್ಕಂಥದ್ದು, ಅದರ ಒಂದು ಮಧ್ಯಸ್ಥಿಕೆಯನ್ನು ವಹಿಸಿರ್ತಕ್ಕಂಥ ವಿಶ್ವಸಂಸ್ಥೆ ಈ ಒಂದು ಸಂಘರ್ಷಗಳು ತಕ್ಷಣದಿಂದಲೇ ವಿರಾಮವನ್ನು ಕೈಗೊಳ್ಳಬೇಕು ಅಂತಕ್ಕಂಥದ್ದು ವಿಶ್ವಸಂಸ್ಥೆ ಒಂದು ಘೋಷಣೆಯಾಗಿದೆ ಅಂತಕ್ಕಂಥದ್ದು. ಆ ಒಂದು ಪ್ರಶ್ನೆ ಇಲ್ಲಿ ಪ್ರಸ್ತುತದಲ್ಲಿ ಇಸ್ರೇಲ್ ಮತ್ತು ಪ್ಯಾಲೆಸ್ತೈನ ನಡುವೆ ನಡೆದಿರ್ತಕ್ಕಂಥ ಪ್ರಮುಖ ಯುದ್ಧಗಳ ಬಗ್ಗೆಯೂ ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪ್ರಬಂಧ ರೂಪದಲ್ಲಿ ಪ್ರಶ್ನೆ ಬರ್ತಕ್ಕದ. ಅದಕ್ಕೋಸ್ಕರ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ಒಂದು ಪ್ರಬಂಧದ ಮೇಲೆ ನೀವು ಆಯ್ಕೆ ಮಾಡಿಕೊಳ್ಳಬಹುದು ಅಂತಕ್ಕಂಥದ್ದು. ಇಸ್ರೇಲ್ ಮತ್ತು ಪ್ಯಾಲೆಸ್ತೈನರ ನಡುವೆ ನಡೆದಿರ್ತಕ್ಕಂಥ ಯುದ್ಧಗಳಿಗೆ ಪರಿಹಾರ ಏನು ಅಂತಕ್ಕಂಥದ್ದು ಪ್ರಶ್ನೆ ಆಗಬಹುದು. PSI ಮತ್ತು KSನಲ್ಲಿ ಮುಖ್ಯ ಪ್ರಶ್ನೆಯಾಗಿ ಬರಬಹುದು ಅಂತಕ್ಕಂಥದ್ದು ನಮ್ಮ ಅಪೇಕ್ಷೆ. ಸಂಪೂರ್ಣವಾದಂಥ ಮಾಹಿತಿಯನ್ನು ಕಲೆ ಹಾಕ್ರಿ ಅಂತಕ್ಕಂಥದ್ದು ಒಂದು ಸಣ್ಣ ಸಂದೇಶ. ಮುಂದೆ ನೋಡ್ತಾ ಹೋಗೋಣ. S, WTT feeder Beirut 2 2024 table tennis ಪಂದ್ಯಾವಳಿಯಲ್ಲಿ ಮಹಿಳಾ ಸಿಂಗಲ್ಸ್ ಪ್ರಶಸ್ತಿಯನ್ನು ಗೆದ್ದವರು ಯಾರು ಅಂತಕ್ಕಂಥ ಪ್ರಶ್ನೆ ಇದೆ. ಎಸ್, ಹಾಗೆ ನೋಡ್ತಾ ಹೋಗ್ತೀವಿ. ಮಣಿಕಾ ಬಾತ್ರಾ ಅಂತಕ್ಕಂಥದ್ದು, ಸತ್ಯನ್ ಜ್ಞಾನಶೇಖರ, ಶ್ರೀಜಾ ಅಕುಲಾ, ದಯಾ ಚಿಟಾಲೆ ಅಂತಕ್ಕಂಥವ್ರು. S, WTT feeder Beirut 2 2024ರ table tennis tournament ಮಹಿಳಾ ಸಿಂಗಲ್ಸ್ ಪ್ರಶಸ್ತಿಯನ್ನು ಗೆದ್ದವರು ಯಾರು ಅಂತಕ್ಕಂಥದ್ದು. ಈ ಪ್ರಶ್ನೆಗೆ ಒಂದು ಸರಿಯಾದ ಉತ್ತರ ನೋಡೋದಾದರೆ ಶ್ರೀಜಾ ಅಕುಲಾ ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿದೆ. ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. ಶಹೀದ್ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಅವರ ಹುತಾತ್ಮ ದಿನವನ್ನಾಗಿ ಯಾವ ದಿನಾಂಕವನ್ನು ಗಂಭೀರವಾಗಿ ಆಚರಿಸಲಾಗುತ್ತದೆ ಅಂತಕ್ಕಂಥದ್ದು. ಎಸ್, ದೇಶಪ್ರೇಮಿ ಅಥವಾ ದೇಶದಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಹತ್ವದ ಪಾತ್ರ ವಹಿಸಿರ್ತಕ್ಕಂಥ ವ್ಯಕ್ತಿ ಯಾರು ಅಂದರೆ ಭಗತ್ ಸಿಂಗ್ ಅವರು. ಭಗತ್ ಸಿಂಗ್ ಅವರ ಜೊತೆ ತನ್ನ ಸ್ನೇಹಿತರಾದಂಥ ರಾಜಗುರು ಮತ್ತು ಸುಖದೇವರನ್ನು ಒಂದೇ ದಿನದಲ್ಲಿ ಬ್ರಿಟಿಷರು ನೇಣುಗಂಬಕ್ಕೆ ಹಾಕ್ತಕ್ಕಂಥ ದಿನ ಕರಾಳ ದಿನವಾಗಿದೆ. ಆ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ, ಬ್ಲ್ಯಾಕ್ ಡೇ ಅಂತೇಳಿ ಆಚರಿಸಲಾಗುತ್ತದೆ ಅಂತಕ್ಕಂಥ ಪ್ರಶ್ನೆ. ಇಲ್ಲಿ ಮಾರ್ಚ್ 22, March 23, April 23, April 22 ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಇಲ್ಲಿ ನೋಡ್ತಾ ಹೋಗ್ತೀವಿ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಮಾರ್ಚ್ 23 ಅಂತಕ್ಕಂಥದ್ದು ಸರಿಯಾದ ಉತ್ತರವಾಗಿದೆ. 1931ರಲ್ಲಿ, 1931ರಲ್ಲಿ ಲಾಹೋರು ಕೇಂದ್ರ ಕಾರಾಗೃಹದಲ್ಲಿ ನೇಣಿಗೆ ಹಾಕಲಾಯಿತು ಇವರಿಗೆ. ಲಾಹೋರಿನ ಕೇಂದ್ರ ಕಾರಾಗೃಹದಲ್ಲಿ ಇವರನ್ನು 3 ಜನರನ್ನು ಒಟ್ಟಿಗೆ ನೇಣುಗಂಬಕ್ಕೆ ಹಾಕಲಾಯಿತು ಅಂತಕ್ಕಂಥದ್ದು. ಪ್ರಮುಖವಾಗಿ ಭಗತ್ ಸಿಂಗ್ ಅವರ ಒಂದು ಘೋಷಣೆ ಆಗಿತ್ತು, ಇನ್ಕಿಲಾಬ್ ಜಿಂದಾಬಾದ್ ಅಂತಕ್ಕಂಥದ್ದು. ಇನ್ಕಿಲಾಬ್ ಜಿಂದಾಬಾದ್ ಅಂತಕ್ಕಂಥದ್ದು, ಜಿಂದಾಬಾದ್ ಅಂತಕ್ಕಂಥದ್ದು ಇದು ಭಗತ್ ಸಿಂಗ್ ಅವರ ಪ್ರಮುಖ ಘೋಷಣೆ ಆಗಿತ್ತು. ದೇಶದ ದೇಶ ಪ್ರೇಮಿಗಳಿಗೆ ಹುರಿದುಂಬಿಸ್ತಕ್ಕಂಥ ಒಂದು ಘೋಷಣೆ ಇವರಲ್ಲಾಗಿತ್ತು. ದೇಶ ಪ್ರೇಮಿಗಳಿಗೆ ಒಗ್ಗೂಡಿಸಬೇಕು, ದೇಶಕ್ಕೆ ಸ್ವಾತಂತ್ರ್ಯ ತರಬೇಕು ಅಂತಕ್ಕಂಥದ್ದು ಇವರ ರಾಷ್ಟ್ರ ಪ್ರೇಮ ಪ್ರತಿಯೊಬ್ಬ ಯುವಕರಿಗೆ ಪ್ರೇರಣೆ ಅಂತಕ್ಕಂಥದ್ದು ಇಲ್ಲಿ ನಾವು ಗಮನಿಸಬಹುದು. ಪ್ರತಿ ವರ್ಷ ಮಾರ್ಚ್ 23ನ್ನು ಕರಾಳ ದಿನ ಅಂತೇಳಿ ಕೂಡ ಆಚರಿಸಲಾಗುತ್ತದೆ ಅಂತಕ್ಕಂಥದ್ದು ನಾವು ನೋಡ್ತಾ ಹೋಗ್ತೀವಿ. ಮುಂದಿನ ಪ್ರಶ್ನೆ ನೋಡೋಣ. ಇತ್ತೀಚೆಗೆ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ನೀಡಲಾದ ಭೂತಾನ್ನ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಯಾವುದು? ಭೂತಾನ್ನ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಯಾವುದು ಅಂತಕ್ಕಂಥದ್ದು. ಭೂತಾನ್ನ ಕ್ರಮ, ಡ್ರ್ಯಾಗನ್ನ ಕ್ರಮ, ಡ್ರುಕ್ ಗ್ಯಾಲ್ಫೋನ್ ಕ್ರಮ, ಹಿಮಾಲಯ ಕ್ರಮ ಅಂತಕ್ಕಂಥದ್ದು. ಪ್ರಧಾನಮಂತ್ರಿಯವರಿಗೆ ನೀಡಿರ್ತಕ್ಕಂಥ ಡ್ರಕ್ ಗ್ಯಾಲ್ಫೋನ್ ಕ್ರಮ ಅಂತಕ್ಕಂಥ ಪ್ರಶಸ್ತಿ ನರೇಂದ್ರ ಮೋದಿಯವರಿಗೆ ಭೂತಾನ್ನ ಅತ್ಯುನ್ನತ ನಾಗರಿಕ ಪ್ರಶಸ್ತಿಗಳಲ್ಲಿ ಈ ಒಂದು ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ ಅಂತಕ್ಕಂಥದ್ದು ಕೂಡ ಗಮನಿಸಬಹುದು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಇದರ ಮೇಲೆ ಪ್ರಶ್ನೆಗಳು ಬರ್ತಕ್ಕಂಥದ್ದು. ಆತ್ಮೀಯ ಸ್ಪರ್ಧಾ ಮಿತ್ರರು, ಇಲ್ಲಿವರೆಗೆ ಪ್ರಮುಖವಾದಂಥ ಪ್ರಶ್ನೆಗಳನ್ನು ಡಿಸ್ಕಷನ್ ಮಾಡಿದ್ವಿ. ಇದೇ ರೀತಿಯ ಪ್ರಶ್ನೆಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಕೊನೆಯವರೆಗೆ ನೋಡೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.